Hi guys, good morning. Time ಈಗ 5:30. ನಾನು ಎಷ್ಟೊತ್ತಲ್ಲಿ ಎದ್ದೆ ಅಂದರೆ 5 ಗಂಟೆಗೆ ಎದ್ದೆ. ಎದ್ದು ಬಂದು ಸ್ನಾನ ಮಾಡೋಕೆ ನೋಡ್ತೀನಿ, ನಮ್ಮಪ್ಪ ಎದ್ದೇ ಇಲ್ಲ ಇವತ್ತು, ಪಾಪ ಎಚ್ಚರ ಆಗಲಿಲ್ಲ ಅಂದ್ಬಿಟ್ಟು. ಕಡೆ ಕೈ ಹಾಕಿದ್ನ ನೀರೇ ಕಾದಿಲ್ಲ ಗೈಸ್. ಇನ್ನೇನು ಮಾಡಲಿ, ನನಗೆ ಡೆಡಿಕೇಶನ್ ಇಂಪಾರ್ಟೆಂಟು. ಸ್ನಾನ ಬಿಸಿನೀರೋ ತಣ್ಣೀರು ಅಂತ ಲೆಕ್ಕಕ್ಕಿಲ್ಲ. ತಣ್ಣೀರು ಎತ್ತಿ ಎತ್ತ ಬಂದು ಬಕೆಟ್ ಎತ್ತು ಬಗ್ಗಿಸ್ಕೊಂಡು ರೆಡಿ ಆದೆ. ನನ್ನ ಗಂಡ ಇಲ್ಲಾಂದರೆ ನೈಟೇ ಅಂತೂ ನೀನು ಬರಬೇಡ ಚಳಿ, ಮಲಿಕವ ಆರಾಮಾಗಿ, ಬರೀ ಸೋಮವಾರ ಶುಕ್ರವಾರ ಬಾ ಅಂತಂದರು. ಇನ್ನು ಅದೇ ಸಿಕ್ಕಿದ್ದ ಚಾನ್ಸ್ ಅಂದ್ಬಿಟ್ಟು ಬಿಟ್ಬಿಟ್ಟು ಹೊಟ್ಟೋಯ್ತಾರೆ. ಅದಕ್ಕೇನು ಮಾಡಿದೆ, ತಣ್ಣೀರನ್ನೇ ಸ್ನಾನ ಮಾಡ್ಕೊಬಿಟ್ಟೆ. ನೆನ್ನೆ ನಾನು ಎಲ್ರೂ ಚಳಿ ಚಳಿ ಅಂತ ನಡುಗ್ತಿದ್ರು ಅಂತಂತಿದ್ನ, ಇವತ್ತು ನನಗೆ ಚಳಿ ಆಗ್ಬಿಡ್ತು. ಅದಕ್ಕೆ ಯಾರನ್ನೂ ಹೊಡ್ಕೊಬಾರ್ದು, ತಾನೇ ನಡ್ಕೋ ಪರಿಸ್ಥಿತಿ ಬಂತು. ಅದಕ್ಕೆ ಸ್ವೆಟ್ರೆಲ್ಲ ಹಾಕೊಬಿಟ್ಟಿದ್ದೀನಿ ಇವತ್ತು. ಈ ಪಾಪ ಇವಾಗ ಎತ್ತು ನಮ್ಮಪ್ಪ, ಇವಾಗ ಎದ್ದು ಕಾಯಿಸ್ತಾರೆ, ಕಾಯಿಸ್ಕೊಂಡು ಅವರು ಬಿಸಿನೀರು ಮಿಕ್ಕೊಂಡು ಬತ್ತೆ. ದೇವಸ್ಥಾನಕ್ಕೆ ಹೋದ ತಕ್ಷಣ ಅಲ್ಲಿ ಟೀ ಇಟ್ಟಿದ್ರು, ಬೆಂಕಿ ಕಾಯ್ತಾ ಇತ್ತಲ್ಲ, ಒಂದು 5 ನಿಮಿಷ ಚಳಿ ಹಿಡಿತಿತ್ತು ಅಂತೇಳಿ ಒಂದು 5 ನಿಮಿಷ ಬೆಂಕಿ ಕಾಯಿಸ್ಕೊಂಡು ಮತ್ತೆ ದೇವಸ್ಥಾನದೊಳಗೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ವಾಪಸ್ ಬಂದ್ವಿ. ಬಂದು ಟೀ ಕೊಟ್ಟರು. ಟೀ ಕುಡ್ಕೊಂಡು ಸರಿ ಅಂತೇಳಿ ದೇವಸ್ಥಾನದೊಳಗಡೆ ಮತ್ತೆ ಹೋದೆ. ಜನ ಎಲ್ಲ ಖಾಲಿ ಆಗ್ಬಿಟ್ಟಿದ್ರು. ಪಾಪ ಅಲ್ಲಿ ತಾತ ಅವ್ರಿಗೆ ವಯಸ್ಸಾಗದೆ, ಕೊಡಿ ತಾತ ನಾ ಕಸ ಗುಡ್ಸ್ಕೊಡ್ತೀನಿ ಅಂದ್ಬಿಟ್ಟು ಮತ್ತು ಅವ್ರ ಹತ್ರ ಇಸಿ ದೇವಸ್ಥಾನ ಎಲ್ಲ ಎಲ್ಲ ಹೊರಗಡೆ ಬಂದ್ಬಿಟ್ಟಿದ್ರು. ಜನಗಳು ಯಾರೂ ಇರಲಿಲ್ಲ ದೇವಸ್ಥಾನ ಎಲ್ಲ ಮನೆಗೆ ಹೊರ್ಟೋಗ್ಬಿಟ್ಟಿದ್ರು. ಹೂವೆಲ್ಲ ಚೆಲ್ಬಿಟ್ಟಿದ್ರಲ್ಲ, ಸರಿ ಕ್ಲೀನ್ ಮಾಡ್ಬಿಟ್ಟು ಹೊಂಟೋಗೋಣ ಅಂದ್ಬಿಟ್ಟು ಕ್ಲೀನ್ ಮಾಡ್ಬಿಟ್ಟು ಮತ್ತೆ ಹೂ ಕೊಟ್ಟರು, ಇಸ್ಕೊಂಡು ಮನೆಗೆ ಬಂದ್ವಿ. ಇನ್ನೇನು ಟೈಮ್ 6 ಗಂಟೆ ಆಗಿತ್ತು. ಟೈಮ್ ಆಯ್ತು ಅಂದ್ಬಿಟ್ಟು ಮನೆಗೆ ಬಂದ್ವಿ. ನನ್ನ ಫ್ರೆಂಡು ಯಾರೋ ಒಬ್ಬರು ನಾನು ಕಸ ಗುಡ್ಸೋದನ್ನ ನನಗೆ ಗೊತ್ತಿರಲಿಲ್ಲ, ವೀಡಿಯೋ ಮಾಡಿ ನನಗೆ ಸೆಂಡ್ ಮಾಡಿದರು. ಟೈಮು 6 ಗಂಟೆ, ಬಟ್ ಇನ್ನು ನಕ್ಷತ್ರಗಳು ಇನ್ನೂ ಹೋಗೇ ಇಲ್ಲ ಗೈಸ್. ಅಲ್ಲಿ ನೋಡಿ, ಚಂದ್ರ ನೋಡಿ, ಇನ್ನೂ ಕಾಣಿಸ್ತಾನೆ ಇದೆ, ಎಷ್ಟು ಚೆನ್ನಾಗಿದೆ. ಒಂದು ನಮ್ಮ ಅಮ್ಮನೇ ಪರವಾಗಿಲ್ಲ, ಇವತ್ತು ನೀರೆಲ್ಲ ಇಟ್ಬಿಟ್ಟಿದೆ. ರಂಗೋಲಿ ನನಗೋಸ್ಕರ ಡಬ್ಬಿ ಮಡಗಿರ್ಬೇಕು ಮೋಸ್ಟ್ಲಿ. ಜಸ್ಟು ಕರೆಕ್ಟಾಗಿ 6 ಗಂಟೆಗೆ ಮನೆಗೆ ಬಂದ್ಬಿಟ್ಟಿದ್ದೀನಿ ಇವತ್ತುವೆ. ಫ್ರೆಂಡ್ಸ್, ಇಲ್ಲಿ ನೋಡಿ ರಂಗೋಲಿ ಬಿಟ್ಟಿದ್ದೀನಿ. ರಾತ್ರಿ ಒಬ್ಬರು ನಮ್ಮ ಅಣ್ಣ ಫೋನ್ ಮಾಡಿಬಿಟ್ಟು, ನೆನ್ನೆ ರಂಗೋಲಿ ನೋಡ್ಬಿಟ್ಟು ಇನ್ನು ಹಳೆ ಕಾಲದ ರಂಗೋಲಿನೇ ಬಿಟ್ಟಿದೆ ಅಲ್ಲವ, ಇನ್ನು ಹೊಸ ಹೊಸ ರಂಗೋಲಿಗಳು ಬಿಡು, ಹಂಗಾರೆ ವೀಡಿಯೋ ನೋಡೋದು ಅನ್ಕೊಂಡು ನಗ್ತಿದ್ರು. ಇದನ್ನು ಫೋನಲ್ಲಿ ನೋಡಿಬಿಟ್ಟು ಹಂಗೆ ಕಲಿತು ಪರವಾಗಿಲ್ಲ, ಹೆಂಗೋ ಒಂದಕ್ಕೆ ಅಡ್ಜಸ್ಟ್ ಮಾಡಿ ಸೇರಿಸಿದ್ದೀನಿ. ನಂಗೆ ದೊಡ್ಡ ದೊಡ್ಡ ರಂಗೋಲಿಗಳು ಹಾಕೋದು ಗೊತ್ತಿದ್ರೆ, ಚಿಕ್ಕ ಪುಟ್ಟದ ರಂಗೋಲಿ ಹಾಕೋದು ಬರಲ್ಲ. ಪರವಾಗಿಲ್ಲ, ಫಸ್ಟ್ ಟೈಮು ಚೆನ್ನಾಗಿ ಹಾಕಿದ್ದೀನಿ. ಅಣ್ಣ ನೋಡಿ, ಹೊಸ ರಂಗೋಲಿ ಹಾಕಿದ್ದೀನಿ. ಅವರು ಫೋನಲ್ಲಿ ನೋಡ್ಕೊಂಡು ಬಿಡಿಸ್ಬಾರ್ದು ಅಂತ ಹೇಳಿತ್ತು, ಅದಕ್ಕೆ ನೋಡ್ಕಲ್ದೇನೆ ಒಂದು ಸತಿ ಕಲ್ತ್ಕೊಂಡು ನೋಡಿ ಕಲ್ತ್ಕೊಂಡು ಆಮೇಲೆ ಬಿಡಿಸಿದ್ದೀನಿ.
ನಮ್ಮನೆಯವರು
ಬಂದು.
ಬಿಟ್ಟು ಬಂದು ಬಿಟ್ಟು ಟೈಮ್ 7 ಗಂಟೆ ಕಂಡು ಇಷ್ಟೊತ್ತಿಗೆ ಎದ್ದಿದೆ ಇಲ್ಲ ನೋಡಿ. ಅದೇ ಸ್ವೆಟ್ರು, ಅದ್ರ ಮೇಲೆ ಇನ್ನೊಂದು ಸ್ವೆಟ್ರ್ ಇಕ್ಕೋಬೇಕು. ಫುಲ್ ಚಳಿ ಅಲ್ಲ, ಚಳಿ ಕಣ್ಕಂದ. ಅಜ್ಜಿ ತಾತ ಇಬ್ಬರೂ ನನ್ನ ನಿನ್ನೆ ಮಾತಾಡಿ ಮಾತಾಡಿ ಎಬ್ಬಿಸ್ಬಿಟ್ರು ಕವ. ಇವತ್ತು 8 ಗಂಟೆ ಗಂಟೆ ಮನೆ ಕತ್ತಿದ್ವಿ. ಚಳಿಲಿ ಯಾತಕ್ಕೆ ಇನ್ನು ನಿನ್ನೆ ಏನು ಮಾಡೋದು ಚಳಿಲಿ ಈಗ ನಿನ್ನೆ ಅಜ್ಜಿನ ಹೊಡಿಬೇಕು ಅಲ್ಲ ಒಂದು. ಏನು ಮಾಡ್ತಾಯಿದ್ದೆ ಡೀಪಾಗಿ? ತಿಂಡಿ ಏನು ಮಾಡ್ಲಿಕ್ಕಂದ ಇವತ್ತು? ತಿಂಡಿ ಏನು ಮಾಡಲಿ? ತಿಂಡಿ ಏನು ಮಾಡವ? ಸ್ವೆಟ್ರ್ ಬೇಡದು, ಸ್ವೆಟ್ರ್ ಸ್ವೆಟ್ರ್ ಕಂಡು ಬೆಚ್ಚ ಬೆಚ್ಚಗಿರ್ಬೇಕು. ಇನ್ನು ಬಿಸಿಲು ಬರೋ ಗಂಟೆ 9 ಗಂಟೆ ಗಂಟೆ ಸ್ವೆಟ್ರ್ ಹಾಕೋಬೇಕು, ಕಳಿಬಾರ್ದು. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್ ಅನು ಹ್ಞೂ ಅನ್ನಲ್ಲ. ನೋಡ್ರಿ ಸರಿ, ತಿಂಡಿ ಮಾಡೋ ಬ್ಯಾಬಿನ ತುಂಬ ಹೊಟ್ಟೆ ಹಸಿತ, ತಿಂಡಿ ತಿನ್ಬೇಕು. ಫುಲ್ ಫುಲ್ ಚಳಿ ಕವ, ಚಳಿ ಚಳಿ, ನಂಗೆ ಫುಲ್ ಚಳಿ.
ನಂಗೆ ಚಳಿ ಚಳಿ.
ಮತ್ತು ಅದಂಗೆ ಸ್ವೆಟ್ ದ್ವಾತ ದ್ವಾತ ಅಂದ್ರೆ ಸಂಪಣ ಆಡಿಸ್ಬೇಕು ಮೇಡಮ್.
ದೋತ.
ಸಂಪಣ ಇರಿದ್ದು.
ಇಡ್ಲಿ.
ಹಾಂ, ನೀವು ಬರೀ ಇಡ್ಲಿ ದೋಸೆ ಮಾಡಿ. ನೀನು ಇಡ್ಲಿ ಪೆರಟೆ ದೋಸೆ ಪೆರಟೆ ನಿಂಗೆ ಎಲ್ಲಿ ಹೋಗ್ಲವ ನಾನು ಇಡ್ಲಿ ದೋಸೆ ಮಾಡಬೇಕು ಅಂದ್ರೆ ಅಕ್ಕಿ ಆಡಿಸ್ಬೇಕು ಕಣ್ಮುದ್ದು. ಸಂಪಣ ಎಲ್ಲಿದ್ದಪ್ಪ? ನಡ್ರಿ ಮತ್ತೆ. ಇವತ್ತು ನೋಡಿ ನಮ್ಮ ಮನೆಗೊಬ್ಬರು ಹೊಸ ಗೆಸ್ಟ್ ಬಂದಿದ್ದಾರೆ, ನಿನ್ನೆ ಬಂದರು ಇವರು ಮಹಾರಾಣಿಯವರು. 7 ಗಂಟೆ ಅಲ್ವಾ, ಇವರು ಎಷ್ಟು ಗಂಟೆಗೆ ಎತ್ತಾರೆ ತೋರಿಸ್ತೀನಿ. ನಿನ್ನೆ ಸಾಯಂಕಾಲ ಬಂದರು 5 ಗಂಟೆಲಿ. ನೆಂಟರು ಗೆಸ್ಟ್ ಇವರು, ಹೊಸ ನೆಂಟರು. ಆಮೇಲೆ ಎದ್ಮೇಲೆ ಇವರ ಸ್ವಲ್ಪ ಮುಖ ದರ್ಶನ ಮಾಡೋಣ, ಮಲಗಿರಲಿ. ಅವರೆಲ್ಲ ಇಲ್ಲಿ ರಾಜ ಮರ್ಯಾದೆ ಅವ್ರಿಗೆಲ್ಲ. ಇಲ್ಲೆಲ್ಲ ಬೇಗ ಎದ್ದ ಸೀನಿಲ್ಲ ಅವರು. ಎಷ್ಟೊತ್ತಿಗೆ ಎತ್ತಾರೆ ತೋರಿಸ್ತೀನಿ. ಯೂಟ್ಯೂಬ್ ಬನ್ನಿ ಅಂತಿದೆಯಲ್ಲ, ಯೂಟ್ಯೂಬರ್ ಬನ್ನಿ ಅಂಗಡಿಗೆ ಅನ್ಬೇಕು. ಯೂಟ್ಯೂಬರ್, ಯೂಟ್ಯೂಬ್ ಅಲ್ಲ. ನಮ್ಮದು ತಿಂಡಿ ಆಯಿತು, ಬಾತು ತಿನ್ಕೊಂಡು ಬಂದಾಯಿತು. ತಿಂಡಿ ಆಯಿತು ಗೈಸ್, 8:45 8:30ಗೆ ತಿಂಡಿ ತಿನ್ಕೊಂಡು ನಮ್ಮ ಮನೆಯವರು ಯಾವುದೋ ಅಲ್ಲಿ ಯಾರೋ ಫ್ರೆಂಡು ಏನೋ ರಿಲೇಷನ್ ಏನೋ ಯಾರೋ ತೀರೋಗಿದ್ದಾರಂತೆ, ಅಲ್ಲಿಗೆ ಹೋಗಬೇಕು ಬೇಗ ಬನ್ನಿ ಅಂತಂತು. ಅದಕ್ಕೆ ತಿಂಡಿ ತಿನ್ಕೊಂಡು ಬಂದೆ ನಾನು. ಅವರು ಮೆಸೇಜ್ ಮಾಡಿತ್ತು, ಯೂಟ್ಯೂಬ್ನವರೇ ಅಂಗಡಿಗೆ ಬನ್ನಿ ಅಂತ ಮೆಸೇಜ್ ಮಾಡಿದರು. ಅದಕ್ಕೆ ನಾನು ಬಂದಂಗೆ ಅಂದಿದ್ದು, ಯೂಟ್ಯೂಬ್ ಅವರೇ ಅಂತ ಅನ್ಬಾರ್ದು, ಯೂಟ್ಯೂಬರ್ ಬನ್ನಿ ಅಂತನ್ನಿ ಅಂತ ಹೇಳ್ತಾಯಿದ್ದೆ, ಜೋಕ್ ಮಾಡ್ತಾಯಿತ್ತು. ಹೇಗೆ ಸಿಗ್ತಿರ್ಲಿಲ್ಲ ಗೈಸ್, ಇವತ್ತು ತಾನೇ ಮನೇಲೇ ಇದ್ಲು. ಅವಳಿಗೂ ತಿಂಡಿ ತಿನ್ನಿಸ್ಬಿಟ್ಟು ನಾನು ತಿಂಡಿ ತಿನ್ಕೊಂಡು ಬಂದೆ. ಬೇಗ ಇದ್ದರೆ ನೋಡಿ ಎಷ್ಟೊಂದು ಲಾಭ ಇದೆ ಅಂತ. ಕೆಲಸನೂ ಬೇಗ ಆಗ್ಬಿಡುತ್ತೆ, ತಿಂಡಿನೂ ಬೇಗ ಆಗೋಯ್ತು. ಇನ್ನು ಇದನ್ನು ವೀಡಿಯೋನ ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು. ಮತ್ತು ಟೈಮ್ ಸಿಕ್ಕಿದ್ರೆ ಇವತ್ತಾದರೂ ಲೈವ್ ಮಾಡೋಣ ಅಂತ, ಲೈವ್ ಮಾಡೋಣ ಲೈವ್ ಮಾಡೋಣ ಅಂತ ಒಂದು ವಾರದಿಂದನೂ ಅನ್ಕೋತಾನೇ ಇದ್ದೀನಿ, ಅದು ಮಾಡೋಕ್ಕಾಯ್ತಾ ಇಲ್ಲ. ನೋಡೋಣ ಇವತ್ತಾದರೂ ಮಾಡೋಕ್ಕಾಗುತ್ತಾ ಅಂತ ನೋಡಿ ಫ್ರೀ ಮಾಡ್ಕೊಂಡು ಲೈವ್ ಮಾಡ್ತೀನಿ, ಓಕೆನಾ? ಯಾರ್ಯಾರು ಫ್ರೀ ಇರ್ತೀರ ಜಾಯಿನ್ ಆಗಿಲ್ಲ. ಹಲೋ ಮೇಡಮ್, ನಡ್ರಿ ಸ್ಕೂಲ್ಗೆ ಹೋಗೋಣ, ಟೈಮ್ ಆಯಿತು. ಈಗ ಹಾಸ್ಕೋಸ್ಕ ಮಲಿಕತ್ತವ್ರೆ.
ತಲೆ ಆಡ್ಸೋಯ್ತಕ್ಕಂದ ಮಲಿಕ ಬೇಡ, ಮಲಿಕ ಬೇಡ. ತಲೆ ಎಲ್ಲ ಎಣ್ಣೆ ಹಾಕಿನಿಕವ ಮೆತ್ಗತ್ತಾ. ಏ ಕಳ್ಳಿ ಬಾಕಂದ್ ಸ್ಕೂಲ್ಗೆ ಒಂದು ಟೈಮ್ ಆಯಿತು, 10 ಗಂಟೆ ಆಯಿತು. ಆ ಮಗಳೇ, ಇದು ಯಾವ ಫ್ಯಾಷನಪ್ಪ ಆಯಿತು? ಭೂತ ಥರ ಮನ್ಗಿರೋದು ಯಾವುದಾಯ್ತು ಭೂತ? ಈ ಕಳ್ಳಿ ಎತ್ತಿ ಹಿಡ್ಕಗುಮ. ಇದಕ್ಕೆ ಇದಕ್ಕೆ ತಲೆ ಆಡ್ಸೋಯ್ತ. ಈ ನೀಟಾಗಿ ಜಟ್ಟ ಹಾಕಿ ಎಣ್ಣೆ ಹಾಕಿ ಜಟ್ಟ ಹಾಕಿನಿ. ಸಾಯಂಕಾಲ ಗಂಟೆ ಹಿಂಗೆ ಬರ್ಬೇಕು, ಮಧ್ಯಾಹ್ನ ಗಂಟೆ ಎಲ್ಲ ಊರ್ಕ ಬರಬೇಡ ಜೊಟ್ಟಿನಲ್ಲವೇ. ಎಲ್ತಾಗ ತಿರ್ಗು. ಎಲ್ಲಿ ಬಾ ಸ್ಕೂಲ್ಲೇ. ಅವ್ನು ನಿದ್ದೆ ಬಂದ್ರೆ ಮಲಿಕ, ಏನು ತೊಂದರೆ ಇಲ್ಲ. ನಿದ್ದೆ ಬರಲಿಲ್ಲ ಅಂದ್ರೆ 3 ಗಂಟೆ ಗಂಟೆ ಹೆಂಗಾರು ಮಲಗಿಸ್ತಾರಲ್ಲ, ಸುಮ್ಮ ಮಲಿಕ. ನಿದ್ದೆ ಬಂದರೆ ಬರ್ದಾರ ಆರಾಮ ಮಲಿಕೊಂಡು. ಆಮೇಲೆ ನಾ ಅಮ್ಮ ಬತ್ತಲ್ಲ, ಅಮ್ಮ ಮಿಸ್ಸೆ ಕರ್ಕೊ ಬತ್ತಾರಲ್ಲ ಮನ್ಗ. ಸರಿ ಆಯಿತು, ಬಾ ಮತ್ತೆ ಹೋಗೋ, ಚಪ್ಪಲಿ ಹಾಕ ಬಾ ಮತ್ತೆ ಹೋಗು.
ಮಸೂರಿನ
ಹ್ಞೂ, ಸ್ಕೂಲಿಂದ ಬಂದು ಆಟ ಆಡು, ಮನಿಕ ಬೇಡ. ಸೈಕಲ್ನೇ ಓಡಿಸಲ್ಲ, ಕಾರ್ ಬರತಕ್ಕ ಕಾರ. ನಿನ್ನ ಕಳಿಸೋ ಗಂಟೆ 1 ಗಂಟೆ ಗಂಟೆ ರೆಡಿ ಆಗು. ತಾತನ ಬಾಯ್ ಮಾಡಿ ಸರಿ, ತಾತ ಈಗ ಬತ್ತದ. ಬಾಯ್ ತಾತಾನು.
ಬಾಯ್ ತಾತ.
ಸ್ಕೂಲ್ಗೆ ಹೋಗ್ತೀನಿ
ಸ್ಕೂಲ್ ಹೋಗ್ತೀನಿ, ಬಾಯ್.
ಹ್ಞೂ, ಜಪಾನಾಗೆ ಅಂತ ಹೋಗಿದ್ ಬಾ. ತಾತ ನೋಡೋದು ಜಪಾನಾಗ ಹೋಗಿದ್ ಬಾ ಅಂತ. ಈಗ ತಾರೆ ಒಂಚೂರು ಬಿಸಿಲು ಬಂತು, 10 ಗಂಟೆ ಟೈಮು. ಬೆಳಿಗ್ಗೆ ಅಷ್ಟೊತ್ತಿಗೆ ಎದ್ಬಿಟ್ಟು ಮನೆ ಒಳಗಡೆ ಅಂತೂ ನಮ್ಮ ಮನೆಯಲ್ಲಿ ಬಿಸಿಲೇ ಬರಲ್ಲ, ಫುಲ್ ಚಳಿ ಚಳಿ ಅಲ್ಲ ಮಧು? ಮಧ್ಯಾಹ್ನ ಮಿಸ್ ಕರ್ಕೊಬತ್ತಾರ, ಅವ್ರ ಜೊತೆ ಬಾ ಮನೆಗೆ. ನಾ ಬರಲಿ? ನಾ ಬರಂಗಿಲ್ಲಕ್ಕವ, ಅವರೇ 3 ಗಂಟೆ ಕರ್ಕೊಬತ್ತಾರ ಬಾ. ಹ್ಞೂ ಬಾ ಸರಿ. ನೀವು ಒಬ್ಬಳೇ ಕೂತ್ಕೊಂಡ್ರೆ ಬೇರೆ ಮಕ್ಕಳೆಲ್ಲ ಎಲ್ಲಿ ಕೂತ್ಕೊಂಡದು? ಕೆಳಕ್ಕೆ ಇರಿ ಮೇಡಮ್, ಒಂದು ಚೇರ್ ಹಾಕ ಕೂತ್ಕೊಳ್ಳಿ. ಚೇರ್ ಚೆನ್ನಾಗಿದೆ, ಹೊಸ ಚೇರ್ಗಳು. ನಿಮ್ಮ ಫ್ರೆಂಡ್ಸ್ಗಳೆಲ್ಲ ಕೂತ್ಕೊಂಡಲ್ಲ ಆಟ ಆಡೋದು. ಮಿಸ್ ಆಡೋಕಂದಲ್ಲಿ ಬ್ಯಾಸ್ಕೆಟ್ ಬಾಲ್ ಆಡೋಗಲ್ಲ ನೋಡು, ನೆಟ್ ಹಾಕಿ ಬಾಲ್ ಎಸೆಯೋಗಿ ಹೆಂಗೆ ಆಡ್ದೆ ನೋಡ್ತೀನಿ. ಮಿಸ್ ಮಿಸ್ ಕೇಳ್ಕೊಡ್ತಾರೆ. ಮಿಸ್ ಬಾಲ್ ಕೊಡಿ ಏನು.
ಮಿಸ್ ಬಾಲಲ್ಲ.
ಬಾಲೆಲ್ಲೇ ಅಂತಾಳ. ಆಡೋಗಲ್ಲ. ಹೋಗ್ಲೇ ಸರಿ ನನ್ನ ಮನೆಗ, ಬಾಯ್. ಎಷ್ಟಿದ್ದು 4 ಚೇರ್, ಇನ್ನೊಂದು 4 ಚೇರ್ ಹಾಕ ಕೂತ್ಕ. ಆಟ ಆಡೋಗಲ್ಲ ಮಕ್ಕಳ ಜೊತ್ಕ. ನಿನ್ನ ಫ್ರೆಂಡ್ಸ್ ಇನ್ನೂ ಬಂದಿಲ್ಲ ಅಂತೆ. ಬಾಯ್ ಬಾಯ್. ಹೋಗ್ಲೇಗಾರ? ಹಾಂ, ಮಧ್ಯಾಹ್ನಕ್ಕೆ ಬಾ ಸರಿ. ಬಾಯ್ ಕಂದ. ಗೊಂಬೆ ಬರ್ಲೇಗಾರ? ಇಲ್ಲಿ ನೋಡಿ, ಎಷ್ಟು ಸತಿ ಮುತ್ತು ಕೊಟ್ಟೆ ಈ ಕಡೆ ನಾನು ನೋಡ್ಕೊಂಡು. ಬಾಯ್ ಮದ್ದು. ಒಳಗೆ ಕುಕ್ಕಂದೇನು, ಒಳಗೆ ಹೋಗಿನು.
ನನ್ನ ಮಗಳನ್ನ ಸ್ಕೂಲಿಗೆ ಬಿಟ್ಬಿಟ್ಟು ಇವಾಗ ಮನೆ ಬಂದ. ಅವು ಮನೇಲಿತ್ತು ಅಂತಂದರೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಸ್ಕೂಲಿಗೆ ಕರ್ಕೊಂಡೋಗಿ ಬಿಡ್ತೀನಿ. ಬಟ್ ಬಿಟ್ಟು ಬಂದಮೇಲೆ ಸಿಕ್ಕಾಪಟ್ಟೆ ಬೇಜಾರು ಪಾಪ. ಮನೆಯೆಲ್ಲ ಸೈಲೆಂಟಾಗಿರುತ್ತೆ, ಇದ್ದರೆ ಗಲಾಟೆ ಮಾಡ್ಕೊಂಡು ಕಿರುಕ್ತಿರ್ತಾಳೆ. ಒಬ್ಬರು ಗೆಸ್ಟು ಬಂದಿದ್ದಾರೆ ಅಂತಂದ್ನಲ್ಲ, ತೋರಿಸ್ತೀನಿ ರೀ ಅವ್ರನ್ನ. ಇವರೇ ನೋಡಿ ಗೈಸ್, ನಮ್ಮ ಮನೆ ಬಂದಿರೋ ಗೆಸ್ಟು ನನ್ನ ತಂಗಿ. Hi guys. ಈಗ ಟೈಮು 10:30. ಆಗಲೇ ನಮ್ಮ ಮನೆಯವರು ತಿಂಡಿ ತಿನ್ಕೊಂಡು ಅಲ್ಲಿಗೆ ಹೋಗಲಿಲ್ಲ. ನಾನು ಮನೆಗೆ ಹೋಗಿ ಅವಳನ್ನ ತಗೊಂಡೋಗಿ ರೆಡಿ ಮಾಡಿ ಸ್ಕೂಲಿಗೆ ಬಿಟ್ಬಿಟ್ಟು ಮತ್ತು ಇವಾಗ ಅಂಗಡಿ ಬಂದೆ ಮತ್ತು ವಾಪಸ್. ಇವಾಗ ಅವರು ಅಲ್ಲಿ ಯಾರೋ ತೀರೋಗೋರೆ ಅಂತಂದ್ನಲ್ಲ, ಅವರು ನೋಡ್ಕೊಬರೋಕೆ ಅಂತ ಹೋಯ್ತು. ನಾ ಎಂಡ್ ಮಾಡ್ತೀನಿ. ಫಸ್ಟ್ ಟೈಮ್ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ವೀಡಿಯೋನ ಶೇರ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Bye friends.